ಒಮ್ಮೆ ಹಸನ್ ಮತ್ತು ಹುಸೇನರು ಅವರ ತಾತ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾ ಅಲೈಸಲ್ಲಂ ಅವರ ಕೈಯನ್ನು ಹಿಡ್ಕೊಂಡು ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಇಮಾಮ್ ಹುಸೇನರು ದಾರಿಯಲ್ಲಿ ಬಿದ್ದಿರ್ತಕ್ಕಂಥ ಒಂದು ಖರ್ಜೂರವನ್ನ ತೆಗೆದು ಬಾಯಿಯಲ್ಲಿ ಇಟ್ಕೊಂಡ್ಬಿಡ್ತಾರೆ. ಹೀಗೆ ಇಟ್ಕೊಂಡ ಕ್ಷಣ ಅದನ್ನ ನೋಡಿರ್ತಕ್ಕಂತಹ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾ ಅಲೈಸಲ್ಲಂ ಅವರು ಬಾಯಿಯಲ್ಲಿ ಬೆರಳು ಹಾಕಿ ಆ ಖರ್ಜೂರವನ್ನ ತೆಗೆದು ಬಿಸಾಕ್ತಾರೆ. ಇದನ್ನ ಕಂಡಿರ್ತಕ್ಕಂತಹ ಹಜ್ರತ್ ಮೌಲಾ ಅಲಿ ಅವರು ಕೇಳ್ತಾರೆ, ಯಾಕೆ ಆ ಪುಟ್ಟ ಮಗು ಇಟ್ಕೊಂಡಿರ್ತಕ್ಕಂಥ ಖರ್ಜೂರವನ್ನ ಇಟ್ಕೊಂಡಿರ್ತಕ್ಕಂಥ ಖರ್ಜೂರವನ್ನ ತೆಗೆದು ಏನಕ್ಕೆ ಬಿಸಾಕಿದ್ರಿ ಅಂತ ಕೇಳಿದಾಗ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾ ಅಲೈಸಲ್ಲಂ ಅವರು ಹೇಳ್ತಾರೆ, ನಾವು ನಮ್ಮ ಮನೆತನ, ನಮ್ಮ ಮುಂದಿನ ನಮ್ಮ ವಂಶ ಏನಿದೆ ಯಾವತ್ತೂ ಕೂಡ ದುಡಿಯದೆ ಬಂದಿರತಕ್ಕಂಥದ್ದನ್ನ ನಾವು ಸೇವನೆ ಮಾಡಬಾರ್ದು. ಹಾಗಾಗಿ ನಾನು ಯಾಕಂದ್ರೆ ಆ ಖರ್ಜೂರ ಅಂತಕ್ಕಂಥದ್ದೇನಿದೆ, ಆ ಖರ್ಜೂರ ಅದು ಕಳ್ಳತನದಿಂದ ಬಂದಿರೋದು ಅಥವಾ ಯಾರಾದರೂ ರೈತ ಅದನ್ನ ಕಳೆದುಕೊಂಡು ಹೋಗಿದ್ದಾನೋ ಗೊತ್ತಿಲ್ಲ. ಆ ಖರ್ಜೂರದ ಗಂಟು ಏನಿದೆ, ಆ ಖರ್ಜೂರದ ಗಂಟು ನಮ್ಮ ದುಡಿಮೆಯಿಂದ ಬಂದಿರತಕ್ಕಂಥದ್ದಲ್ಲ. ಹಾಗಾಗಿ ಅದರಲ್ಲಿರ್ತಕ್ಕಂಥ ಆ ಗಂಟಲ್ಲಿರ್ತಕ್ಕಂಥ ಒಂದೂ ಖರ್ಜೂರವನ್ನ ನಾವು ಸೇವನೆ ಮಾಡಬಾರ್ದು. ಅದಕ್ಕಾಗಿ ನಾವು ಯಾವತ್ತೂ ಕೂಡ ನಾವು ದುಡಿದನ್ನು ಮಾತ್ರ ಸೇವನೆ ಮಾಡಬೇಕು. ನಮ್ಮ ಶ್ರಮದ ಪ್ರತಿಫಲದಿಂದ, ನಮ್ಮ ಶ್ರಮದಿಂದ ಬಂದಿರತಕ್ಕಂಥದ್ದನ್ನು ಮಾತ್ರ ನಾವು ಸೇವನೆ ಮಾಡಬೇಕು ಹೊರತು ಹೀಗೆ ದಾರಿಲಿ ಸಿಕ್ಕಿರ್ತಕ್ಕಂತಹದ್ದನ್ನ ಅನಗತ್ಯ ಅನಾಯಾಸದಿಂದ ಬಂದಿರತಕ್ಕಂಥ ಯಾವುದನ್ನೂ ಕೂಡ ನಾವು ಸೇವನೆ ಮಾಡಬಾರ್ದು. ನಮ್ಮ ಹಸಿವನ್ನ ನಮ್ಮ ದುಡಿಮೆಯಿಂದ ಮಾತ್ರ ನಾವು ನೀಗಿಸಿಕೊಳ್ಳಬೇಕು, ನಮ್ಮ ಶ್ರಮದಿಂದ ನಾವು ನೀಗಿಸಿಕೊಳ್ಳಬೇಕು ಅಂತೇಳಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾ ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ. ಅವರನ್ನ ಫಾಲೋ ಮಾಡ್ತಕ್ಕಂತಹ ನಾವುಗಳು ಏನನ್ನ ಮಾಡ್ತಾ ಇದ್ದೇವೆ, ಏನನ್ನ ಮಾಡ್ತಾ ಇದ್ದೇವೆ ಅನ್ನೋದನ್ನ ಒಮ್ಮೆ ನಾವೆಲ್ಲರೂ ಯೋಚಿಸಬೇಕಾಗಿದೆ. ಇದರ ಕಡೆ ಗಮನ ಹರಿಸಬೇಕಾಗಿದೆ.